ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Show. So ಇವತ್ತಂತೂ big update ಅಂತ ಹೇಳ್ಬೇಕು. ಆರ್ ಸಿ ಬಿಯ ಮತ್ತೊಂದು ಟ್ರೇಡ್ ಅಪ್ಡೇಟ್ ಐತಿ. ಸೊ ಆ ಟ್ರೇಡ್ ಅಪ್ಡೇಟ್ ಏನು, ಯಾರು ಟ್ರೇಡ್ ಆಗ್ಲತ್ತರು ಮತ್ತೆ ಏನೇನು ಸುದ್ದಿ ಅಂತ ವಿಡಿಯೋ ತಿಳ್ಕೊಳಕ ವಿಡಿಯೋನ ಫುಲ್ ತಿಳ್ಕೊ ವಿಡಿಯೋನ ಫುಲ್ ನೋಡ್ರಿ. ಅದಕ್ಕೆ ವಿಡಿಯೋನ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ I P L ಎರಡ್ ಸಾವಿರದ ಇಪ್ಪತ್ತೈದು ಅಂತೂ ಗೆದ್ದು ಒಂದು ತಿಂಗಳಾತ್ ನಾವು ಆರ್ ಸಿ ಬಿ. ನೆಕ್ಸ್ಟ್ ನಮ್ಮ ಆರ್ ಸಿ ಬಿ ಪೋಸ್ಟ್ ಮಾಡೋದು ಬಿಡ್ತು. ಆದ್ರೂ ಅನ್ಅಫಿಷಿಯಲ್ ಆಗಿ ಟ್ರೇಡ್ ಆ ಕಡೆ ಈ ಕಡೆ ನಡ್ಲತ್ತಾವು. ಮೊನ್ನೆ ನಮ್ಮ ಫಿಲ್ ಸಾಲ್ಟ್ ಟ್ರೇಡ್ ನಡೀತು, ಟ್ರೇಡ್ ಬಗ್ಗೆ ಹೇಳಿದ ಅಪ್ಡೇಟ. ಸೊ ಸದ್ಯಕ್ಕೆ ಯಾರ ಬಗ್ಗೆ ಟ್ರೇಡ್ ಅಪ್ಡೇಟ್ ಅಂದ್ರೆ ಇದು ಪ್ಯೂರ್ಲಿ ಭುವನೇಶ್ವರ್ ಕುಮಾರ್ ಅವ್ರ ಬಗ್ಗೆ, ಇನ್ನ ಇನ್ನೊಬ್ಬರ ಬಗ್ಗೆ ಐತಿ, ಅದನ್ನು ಮುಂದಿನ ವಿಡಿಯೋದಾಗ ಮಾಡ್ತೀನಿ. ಸದ್ಯಕ್ಕೀಗ ಭುವನೇಶ್ವರ್ ಕುಮಾರ್ ಅವ್ರ ಬಗ್ಗೆ ಟ್ರೇಡ್ ಅಪ್ಡೇಟು. ಏನ್ ಟ್ರೇಡ್ ಅಪ್ಡೇಟ್ ಅಂದ್ರೆ ನೀವು ತಮ್ನೇಲ್ ಒಳಗೆ ನೋಡಿರ್ಬೋದು, ಭೂಮಿ ಮೇಲೆ ಎಮ್ ಐ ಕಣ್ಣು ಅಂತ ಹೇಳಿ. ಹೌದು, ಕರೆಕ್ಟ್. ಎದಕ್ಕಾರ ಭುವನೇಶ್ವರ್ ಕುಮಾರ್ ಅವ್ರಿಗೆ ನಮ್ಮ ಇದು ಮುಂಬೈ ಇಂಡಿಯನ್ಸ್ ಅವರು ಭುವನೇಶ್ವರ್ ಕುಮಾರ್ ಅವ್ರ ಮೇಲೆ ಕಣ್ಣಿಟ್ಟರು, ಅಂದ್ರೆ ಟ್ರೇಡ್ ಮಾಡ್ಲಕ್ಕ. ಇವ್ರೇ ಅಂದಾರ್ತು ಮುಂಬೈ ಇಂಡಿಯನ್ಸ್ ಅವರು ನಮ್ಗ ನಮಗ್ ಭುವನೇಶ್ವರ್ ಕುಮಾರ್ ಕೊಡ್ರಿ, ನಿಮಗೆ ನಾವು ದೀಪಕ್ ಚಹರ್ನ ಕೊಡ್ತೀವಿ ಅಂತ ಅರ್ಥ. ಸೊ ನಮ್ಮ ಆರ್ ಸಿ ಬಿ ಕಡಿ ಮುಲಾಜಿಲ್ಲದ ಒಪ್ಕೊಳಂಗೆ ಇಲ್ಲ, ಬೇಡ ಬೇಡ ತರ ಒಟ್ಟ. ಎದಕ್ಕಾರ ಭುವನೇಶ್ವರ್ ಕುಮಾರ್ ಎಲ್ಲಿ, ದೀಪಕ್ ಚಹರ್ ಅವ್ರ ಎಲ್ಲಿ, ಅಂತ ಸ್ವಿಂಗು ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ ಎಲ್ಲಿ, ಇವರು ಒಂಥರ ಇಂಜುರಿ ಪ್ರೋ ಅಂದಾರ ದೀಪಕ್ ಚಹರ್. ನಮ್ಮ ಭುವನೇಶ್ವರ್ ಕುಮಾರ್ ಅವರು ಎಕಾನಮಿ ವಿಕೆಟ್ ತೆಗಿಲಿಕ್ರ ಎಕಾನಮಿ ಕಾಪಾಡ್ತಾರ ಅವ್ರು, ಅದು ಗ್ಯಾರಂಟಿ ಇಲ್ಲ. ಸೊ ನಮ್ಮ ಆರ್ ಸಿ ಬಿ ಇದನ್ನ ಪಕ್ಕಾ ರಿಜೆಕ್ಟ್ ಮಾಡೋ ಚಾನ್ಸ್ ಹೈ ಅಂದ್ರೆ ಹೈ ಅದಾವ. ಅವರೆಲ್ಲ ಕೊಟ್ಟಿರ್ಬೋದು ಕರೆ, ಅವರೆಲ್ಲ ಅಪ್ರೋಚ್ ಮಾಡಿರ್ಬೋದು ಕರೆ, ನೀವು ದೀಪಕ್ ಚಹರ್ ತಗೋರಿ, ಭುವನೇಶ್ವರ್ ಕುಮಾರ್ ಕೊಡ್ರಿ, ದೀಪಕ್ ಚಹರ್ ಹಂಗ್ ಸ್ವಿಂಗ್ ಮಾಡ್ತಾರೆ ಹಿಂಗ್ ಸ್ವಿಂಗ್ ಮಾಡ್ತಾರ್ತೆ. ದೀಪಕ್ ಚಹರ್ ಅವ್ರಕ್ಕಿಂತ ಫಾರ್ ಫಾರ್ ಬೆಟರ್ ಅದಾರ ಭುವನೇಶ್ವರ್ ಕುಮಾರ್. ಸೊ ನನ್ನ ಪ್ರಕಾರ ಅಂತೂ ಆರ್ ಸಿ ಬಿ ಅವ್ರನ್ನ ಬಿಟ್ಟು ಕೊಡಲ್ಲ ಭುವನೇಶ್ವರ್ ಕುಮಾರ್ ಅವ್ರನ್ನ. ಮತ್ತ ಇವ್ರ ಅಂದ್ರೆ ಬಿಟ್ಟು ಕೊಡಲ್ಲ, ದೀಪಕ್ ಚಹರ್ ತಗೊಳಕ್ ಹೋಗಲ್ಲ. ಎದಕ್ಕ ನಮ್ಮವ್ರು ಆಕ್ಷನ್ದಾಗ ಇದ್ದಾಗ ದೀಪಕ್ ಚಹರ್ ಅವ್ರನ್ನ ತಗೊಳಿಲ್ಲ. ಇನ್ನು ಬಿಟ್ಟು ಕಮ್ಮಿ ಪ್ರೈಸ್ನ ಹೋಗ್ಯಾರ ಯಾರೋ ದೀಪಕ್ ಚಹರ್. ನಮ್ಮವ್ರು ಭುವನೇಶ್ವರ್ ಕುಮಾರ್ ಅವ್ರನ್ನ ಹನ್ನೊಂದ್ರ ತಕ ಹತ್ತೂವರೆ ಕೋಟಿ ತಕ ಹೋದ್ರು. ಭುವನೇಶ್ವರ್ ಅಲ್ಲೇ ದೀಪಕ್ ಚಹರ್ ಒಂಬತ್ತಕ್ಕೇನು ಹೋದ್ರು, ತು ಮುಟ್ಲಿಲ್ಲ ನಮ್ಮವ್ರು. ಅಂತ ಅಂಥವ್ರು ಟ್ರೇಡ್ನಾಗ ಮುಟ್ತಾರ, ದೀಪಕ್ ಚಹರ್ ಚಾನ್ಸೇ ಇಲ್ಲ. ಸೊ ಅದಕ್ಕೆ ಏನೈತಿ, ಮುಂಬೈದವ್ರು ಎಷ್ಟು ತಲಿ ಓಡ್ಸ್ಯಾರ ಅಂತ ನಮ್ಗೆ ಇದ್ರ ಮೇಲೆ ಗೊತ್ತಾಗೈತಿ. ಎದಕ್ಕಾರ ಮುಂಬೈಯ Wankhede stadium ball heavy swing ಹಾಕೋವು. ನಮ್ಮ ಭುವನೇಶ್ವರ್ ಕುಮಾರ್ ಅವ್ರು ಮತ್ತೆ ತಮ್ಮ ಮೊದಲಿನ ಫಾರ್ಮಿಗೆ ಬಂದವರು. ಈ I P ಎಲ್ದಾಗ ಸೂಪರ್ ಆಗಿ ಬಾಲಿಂಗ್ ಹಾಕಿದ್ರು, ಎಕಾನಮಿ ಕಾಪಾಡಿದ್ರು. ಸೊ ಅದಕ್ಕೆ ಬೂಮ್ರಾ ಅವ್ರ ಜೋಡೆ ಭುವನೇಶ್ವರ್ ಕುಮಾರ್ ಇದ್ರೆ ಹೆಂಗ್ ಇರ್ತೈತಿ, plus Trent Boult deadly pace attack ನಮ್ಮ ಅದು ನಮ್ದು ಆಗ್ಬೋದು. ಇವ್ರು ನಮ್ಮ ಇಂಜುರಿ ಪ್ರೋನ್ ದೀಪಕ್ ಚಹರ್ ಕೊಟ್ಬಿಡ್ನು, ಇವ್ರ ಪೇಸ್ ಬೌಲಿಂಗ್ ಅಟ್ಯಾಕ್ ಒಂಥರ ವೀಕ್ ಆಕತ್ತೆ ತಾರೆಲ್ಲ ತಲೆ ಓಡ್ಸಾರ ಕರೆ ಮುಂಬೈ ಇಂಡಿಯನ್ಸ್ ಅವರು. ನಮ್ಮ ಆರ್ ಸಿ ಬಿ ಇದ್ ನಂತರ ಒಟ್ಟ ಒಪ್ಕೊಳಂಗಿಲ್ಲ. ನಿಮ್ಗೆ ಏನು ಮಾಡಬೇಕು, ಈ ಭುವನೇಶ್ವರ್ ಕುಮಾರ್ ಭುವನೇಶ್ವರ್ ಕುಮಾರ್ ಅವ್ರ ಟ್ರೇಡ್ ನಾವು ಒಪ್ಕೋಬೇಕು ಬ್ಯಾಡ ಅದನ್ನ ವಿಡಿಯೋ ತಗ ಕಾಮೆಂಟ್ ಮಾಡ್ರಿ. ಮತ್ತು ಭುವನೇಶ್ವರ್ ಕುಮಾರ್ ಅವ್ರು ಎಮ್ ಐಗೆ ಹೋಗ್ಬೇಕು ಬ್ಯಾಡ ಅದನ್ನು ಕಾಮೆಂಟ್ ಮಾಡ್ರಿ. ಮತ್ತು ದೀಪಕ್ ಚಹರ್ ಅವರು ಆರ್ ಸಿ ಬಿ ಬರ್ಬೇಕು ಬೇಡ ಅದನ್ನ ಕಾಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಅಂತ ದೀಪಕ್ ಚಹರ್ ಆರ್ ಸಿ ಬಿಗೆ ಬರೋದು ಬೇಡ ಬೇಡ. ಇದಕ್ಕೆ ನಾವು ಕಪ್ ಗೆದ್ದೀವಿ, ಕಪ್ ಗೆದ್ದಿದ್ದು ಸ್ಕ್ವಾಡ್ ಸೇಮ್ ಹಂಗೆ ಇದ್ರೆ ಇನ್ನೊಂದು ಸಲ ಕಪ್ ಗೆಲ್ಲೋ ಚಾನ್ಸ್ ಇರ್ತೈತಿ. ಸೊ ಬೇಡ, ಅದು ಬಿಟ್ರೆ ಸದ್ಯಕ್ಕೇನು ಬೇಡ ನಮಗೆ. ಯಾವ ಟೀಮ್ ಇತ್ತು ಅದೇ ಟೀಮ್ ಇರಲಿ. ಯಾ ಭುವನೇಶ್ವರ್ ಕುಮಾರ್ ಅವ್ರು ಹೋಗೋದು ಬೇಡ, ಯಾ ಸಾಲ್ಟ್ ಅವರು ಹೋಗೋದು ಬೇಡ, ಯಾ ಯಾರಂದ್ರೆ ಯಾರು ಹೋಗೋದು ಬೇಡ. ಇನ್ನೊಬ್ಬರ ಬಗ್ಗೆ ಅಪ್ಡೇಟ್ ಐತಿ, ಅದು ಯಾರು ಅಂದ್ರೆ ನಮ್ಮ ಕೃಣಾಲ್ ಪಾಂಡ್ಯ ಅವ್ರ ಬಗ್ಗೆ. ಕೃಣಾಲ್ ಪಾಂಡ್ಯ ಅವ್ರಿಗೆ ಮುಂಬೈದವ್ರು ಮ ಅದು ಕೃಣಾಲ್ ಪಾಂಡ್ಯದವ್ರಿಗೆ ಮುಂಬೈದವ್ರ ಮತ್ತೆ ಅಪ್ರೋಚ್ ಮಾಡ್ಯಾರು. ಅದು ಯಾರ ಬಲ್ಲಿ ಅಪ್ರೋಚ್ ಮಾಡ್ಲತ್ತಾರ ಮುಂದಿನ ವಿಡಿಯೋದಾಗ ಹೇಳ್ತೇನೆ. ಸೊ ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಇಲ್ಲ. ಸೊ ಹಂಗೆ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.